Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಸಂತೋಷ ಏನು ಅಂತ ಹೇಳಿದ್ರೆ, ಆ, ವಿರೋಧ ಪಕ್ಷದವ್ರು ಹೇಳ್ತಾ ಇದ್ರು ಕಾಂಗ್ರೆಸ್ ಪಕ್ಷ ಬಂದ ತಕ್ಷಣ ಬರಗಾಲ ಶುರು ಆಗುತ್ತೆ ಅಂತ. I think ಈಗ ಅವ್ರ ಬಾಯಿ ಮುಚ್ಚೋದಕ್ಕೆ ಕರೆಕ್ಟ್ ಟೈಮ್ ಸಿಕ್ಕಿದೆ. ಯಾವಾಗ್ಲೂ ಕೂಡ ಅವರಿದ್ದಾಗ ಅತಿವೃಷ್ಟಿ ಅಂತ ಹೇಳಿ ಹೇಳ್ಬೋದಾಗಿತ್ತು, ನಾವು ಹೇಳಕ್ ಹೋಗ್ಲಿಲ್ಲ. ಅದು ಪ್ರಕೃತಿಯ ಒಂದು ಆ, ಅದು ಸ್ವಭಾವ, ಅದನ್ನ ನಾವು ಯಾವ ರೀತಿ ನಾವು ಟ್ರೀಟ್ ಮಾಡ್ತೀವೋ ಅದನ್ನ ನಮಗೆ ವಾಪಸ್ ಕೊಡ್ತಾ ಇರ್ತದೆ. ಆದ್ರೆ ಇವತ್ತು ಅವರೆಲ್ಲರೂ ಕೂಡ ಬಹಳ ಸಂತೋಷ, ಅವ್ರಿಗೆ ಉತ್ತರ ಕೊಡೋದಿಲ್ಲ. ಆದ್ರೆ ಈ ರಾಜ್ಯದಲ್ಲಿ ರೈತರ ಪರವಾಗಿ ಮಳೆ ಬಂದಿರತಕ್ಕಂಥದ್ದು ಹೆಚ್ಚು ಕಮ್ಮಿ ಎಲ್ಲಾ ಜಲಾಶಯನೂ ಕೂಡ ಭರ್ತಿ ಆಗ್ತಕ್ಕಂಥದ್ದು, ಇನ್ಕ್ಲೂಡಿಂಗ್ ಭದ್ರನು ಕೂಡ. ಆ, ನಾಳೆ ಭದ್ರಾ I C C meeting ಕೂಡ ನಾನು ಇಟ್ಕೊಂಡಿದ್ದೀನಿ. ಅಲ್ಲೂ ಕೂಡ ಆಗ್ಲೇ ಒನ್ ಏಯ್ಟಿ ಒನ್ ಬಂದಿದೆ, ಇನ್ನೊಂದು ಐದು. ನಾವು as we are talking mostly ಅಲ್ಲೆಲ್ಲ ಸ್ವಲ್ಪ ಮಳೆ ವಾತಾವರಣ ನೋಡಿದ್ರೆ ನಾಳೆ ಸಾಯಂಕಾಲ ಎಲ್ಲ ನಾಡ್ದು ಅದು ಭರ್ತಿ ಆಗ್ತದೆ. ಕರ್ನಾಟಕ ನೀರಾವರಿ ನಿಗಮ ಇನ್ನೆಲ್ಲೆಲ್ಲಿ ಅದು ಕನೆಕ್ಟೆಡ್ ಅಸೋಸಿಯೇಟೆಡ್ ಇರ್ತದೆ ಅವ್ರ ಡಿಪಾರ್ಟ್ಮೆಂಟ್ಗೆ, ಯಾವ ರೀತಿ ನಾವು ನೀರಿನ ಒಂದು ವ್ಯವಸ್ಥೆಯನ್ನ ನಮ್ಮ ಆ, ಕೃಷಿ ವ್ಯವಸ್ಥೆಗಿರ್ಬೋದು, ಕುಡಿಯೋ ನೀರಿಗಿರ್ಬೇಕು ಮಾಡಬೇಕು ಅಂತಕ್ಕಂಥದ್ದು ಬಹಳ ಅದ್ಭುತವಾಗಿ ತಗೊಂಡಿದ್ದಾರೆ. ನಾನು ನನ್ನ ಜಿಲ್ಲೆಯ ಕೆಲವು ಜವಾಬ್ದಾರಿಯನ್ನು ನಾನು ತಗೊಂಡಿದ್ದೆ. ಅದು ಗಾಜನೂರು ಸ್ವಲ್ಪ ಕೆಲವು ರಿಪೇರ್ಸ್ ಇದಾವೆ, ಕೆಲವೆಲ್ಲ ಅಪ್ಗ್ರೇಡ್ ಮಾಡೋದೆಲ್ಲ ಇದೆ. ನಾನು ಹೆಚ್ಚು ಈಗ ನಾನು ಅದ್ರ ಬಗ್ಗೆ ಮಾತಾಡೋದಕ್ಕೆ ಹೋಗೋದಿಲ್ಲ. ಅದು ಬಹಳ ಇವತ್ತು ಎಲ್ಲ ಕಡೆನೂ ಹೋಗೋಕ್ಕಾಗ್ಲಿಲ್ಲ ಅಂದ್ರೆ ಕೆಲವು ಕಡೆಗೆ ಇಂಪಾರ್ಟೆಂಟ್ ಪ್ಲೇಸಸ್ ಅಲ್ಲಿ ಹೋಗಿದ್ದೀನಿ. ಕೆಲವು ಪರ್ಮನೆಂಟ್ ಸೊಲ್ಯೂಷನ್ಸ್ ಮಾಡ್ಬೋದು, ಕೆಲವು ಪರ್ಮನೆಂಟ್ ಸೊಲ್ಯೂಷನ್ಸ್ ಮಾಡೋದಕ್ಕಾಗೋದಿಲ್ಲ. I think ಆ ತುಂಗಾ ನದಿಗೆ ಈ ಕಡೆ ಮಾಸ್ಕ್ದು ಏನು ಟಾಯ್ಲೆಟ್ ಎಲ್ಲ ಹೋಗಿದೆ, ಸಾಯಿಲ್ ಎರೋಷನ್ ಆಗಿರೋದು ಮತ್ತೆ ನೀರು ಏನಿದು ಅದು ಇದು ಇವತ್ತು ಕೂಡ I think they should have done it. ಅದು ಯಾಕೆ ಬಿಟ್ಟಿದ್ದಾರೆ, ಏನು ಉದ್ದೇಶದಿಂದ, because ಅದನ್ನ ಬಹಳ ಮುಖ್ಯವಾಗಿ ತಗೋಬೇಕಾಗಿತ್ತು, ಅದನ್ನ ಹಂಗೆ ಬಿಡಬಾರ್ದಾಗಿತ್ತು. ಆದ್ರೆ ಅದನ್ನ ನಾವು ತಗೊಳ್ತೀವಿ. ಬರೀ ಅದು ನಮ್ಮ ಕಾರ್ಪೊರೇಷನ್ ಲೆವೆಲ್ ಅಲ್ಲಿ ಅಲ್ಲದೆ ರಾಜ್ಯ ಮಟ್ಟದಲ್ಲಿ ತಗೊಳ್ಬೇಕಾಗತ್ತೆ. ಅದು ಮೇನ್ ನದಿ, ನಮ್ಗೆ ನದಿ ದೊಡ್ಡದಿರೋದ್ರಿಂದ. ಸೊ ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೂ ಕೂಡ ನಾನು ಮನವಿಯನ್ನ ಮಾಡಿ, ಯಾಕಂದ್ರೆ ಟೆಂಪ್ರವರಿ ಮಾಡ್ತಾ ಹೋಗ್ಬಾರ್ದು, ಪರ್ಮನೆಂಟ್ ಮಾಡ್ಬೇಕು. ಅದಕ್ಕೆಲ್ಲ ಚೆನ್ನಾಗಿ ತಡೆಗೋಡೆ ಮಾಡಿ ಜನರ ಸುರಕ್ಷತೆಯನ್ನ ನೋಡ್ಬೇಕಾಗತ್ತೆ. ಅಲ್ಲಿ ಶಾಲೆ ಇದೆ ಉರ್ದು, ಮತ್ತೆ ಅವ್ರಿಗೂ ಕೂಡ ಶಾಲೆಗೂ ತೊಂದರೆ ಆಗ್ಬಾರ್ದು. ನಾನೇ ವೈಯಕ್ತಿಕವಾಗಿ ಹೋಗಿ ನೋಡಿದ್ಮೇಲೆ ಈಗೆಲ್ಲದೂ ಕೂಡ ಇನ್ನೊಂದು ವಾರದೊಳಗೆ ಎಲ್ಲ ಡೀಟೇಲ್ಸ್ ಕೂಡ ತಂದು ಮಾಡ್ತಕ್ಕಂಥದ್ದು. ಮತ್ತೆ ಮನೆ ಹಾ- ಹಾನಿಯಾಗಿರೋದು ನಾನು ನೋಡಿದೆ, ಪಾಪ ಕೆಲವು ಕಡೆಗೆಲ್ಲ ಕುಸಿದು ಬಿದ್ದಿದೆ. ಬರೀ ನಮ್ಮ ಈ ತಾಲೂಕಲ್ಲೇ ಸುಮಾರು ನೂರ ಚಿಲ್ಡ್ರೆ ನನಗೆ ಅದು ಫೀಸ್ ಫೀಸೋ ಏನೋ ಒಂದು ಸಹಾಯಧನ ಕೊಡಬೇಕು ಅಂತ ಹೇಳಿ ಬರೀ ಐದ್ ಸಾವಿರ ಇರೋದು, ಅದನ್ನ ಜಾಸ್ತಿ ಮಾಡಿ in in help of corporation, ಯಾಕಂದ್ರೆ ಮಾಡ್ಬೇಕಾಯ್ತು ಇವಾಗ. ಯಾಕಂದ್ರೆ ಅವರು ಕೂಡ ಈಗ ನಾಳೆ ನಾಡ್ದು ಒಂದು ಮೀಟಿಂಗ್ ಮಾಡಿ ಒಂದು ರೆಸೊಲ್ಯೂಷನ್ ಮಾಡಿ ಏನು ಜಾಸ್ತಿ ಅವ್ರು ಸಹಕಾರ ಮಾಡ್ಬೋದು ಜೀವನಕ್ಕೆ, ಅದು ಒಂದು ಭಾಗ. ಅದ್ರ ಜೊತೆಗೆ N D R N D R norms, N D R F N D R F ಅಲ್ಲ ಫುಲ್ ಫಾರ್ಮ್ ಫಾರ್ಮ್ ಅಲ್ಲಿ ನಿಮಗೇನು ಅವರಿಗೆ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಬರುತ್ತೆ, ಕರೆಕ್ಟಾ?
ಫಾರ್ ಫಾರ್ ಅಧಿಕೃತ ಮನೆಗಳು.
ಸಂಪೂರ್ಣ ಹಾನಿ ಆಗಿದೆ.
ಇಲ್ಲಿ ಇಶ್ಯೂ is ಅನಧಿಕೃತ ಜಾಸ್ತಿ ಇದಾವೆ. ಈಗ ನೂರ ಹತ್ತರೊಳಗೆ ಜಾಸ್ತಿ ಅನಧಿಕೃತನೇ ಜಾಸ್ತಿ ಇರೋದ್ರಿಂದ ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅನಧಿಕೃತ, ಯಾಕೆಂದ್ರೆ ಡಿಸಾಸ್ಟರ್ ಅಂದಾಗ ಅಧಿಕೃತ ಅನಧಿಕೃತ ಅಂತ ಹೇಳಿ ಬರಲ್ಲ. ಮನುಷ್ಯರು ಇದ್ರು ಬದುಕಿದ್ರು, ಕರೆಂಟ್ ಬಿಲ್ ಕಟ್ತಾ ಇದ್ರು, ರೇಷನ್ ಇದೆ, ಎಲ್ಲ ಇದೆ, ಬಟ್ ಅಧಿಕೃತವಾಗಿಲ್ಲ. ಆದ್ರೆ ಅವರಿಗೆ ಅವರಿಗೂ ಕೂಡ ನಾವು ಸಹಕಾರ ಮಾಡಬೇಕು ಅಂತ ಹೇಳಿ ನಾವೆಲ್ಲ ಕೇಳ್ಕೊಂಡಿದೀವಿ. ಮೋಸ್ಟ್ಲಿ ಒಳ್ಳೇದ್ ಬರ್ತದೆ ಅವರಿಗೆ. ನನ್ನ ಪ್ರಕಾರ instead of giving money, I think it is better to give house. ಯಾಕೆಂದ್ರೆ ದುಡ್ಡಂದ್ರೆ ಬೇರೆ ರೀತಿ ಮಿಸ್ಯೂಸ್ ಆಗುತ್ತೆ. ಯಾಕೆಂದ್ರೆ ಅದು ವ್ಯವಸ್ಥೆ ಬಂದಿದೆ. ಕೆಲವು ಮನೆ ಕೊಡಿ ಅಂತ ಹೇಳಿ ದುಡ್ಡು ಮನೆ ಕೊಟ್ರೆ ಅವರು ಒಂದು ಮನೆ ಕಟ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ನಾವು.
ಈಗ ಒನ್ ಪಾಯಿಂಟ್ ಟೂ ಫೈವ್ ಬಂದಿರೋದಲ್ಲದೆ ಮನೆ.
ಹೌದೌದು ಹೌದು ಹೌದು ಹೌದು
ಅದೇ ಪ್ಲೇಸ್ ಎನ್ಕ್ರೋಚ್ ಆಗಿರೋ ಪ್ಲೇಸ್ ಕೊಟ್ಟರೆ ಬೇರೆ
ಅಲ್ಲೂ ಕೊಡ್ಬೇಕು ಅಂತ ಹೇಳಿ ನಾವು ಕೇಳ್ಕೊಂಡಿದೀವಿ. ಮೋಸ್ಟ್ಲಿ ಅದಕ್ಕೂ ಆಗುತ್ತೆ. ಅಕ್ರಮ ಸಕ್ರಮ, ಎಸ್, ಎಲ್ಲೆಲ್ಲಿ ಡಿಸಾಸ್ಟರ್ ಆಗಿದೆ ಅವ್ರಿಗೆ ಮಾತ್ರ. ನೆಕ್ಸ್ಟ್ ಬೇರೆ ಅಕ್ರಮ ಸಕ್ರಮನ ಮಾಡೋದು ಅದು ಪ್ರೋಸೆಸ್ ಬೇರೆ. ಬಟ್ ಈಗ ಜೀವನ ಮಾಡ್ತಾ ಇದಾರಲ್ಲ ಅವರಿಗೆ ರಕ್ಷಣೆ ಮಾಡ್ತಾರೆ. ಪ್ರಾಣಹಾನಿ ಆಗ್ಲಿ ಮತ್ತೆ ಬೇರೆ ತರದ ಅನಾಹುತಗಳಾಗದೆ ಇರ್ತಕ್ಕಂಥ ರೀತಿಯಲ್ಲಿ ನೀವು ನೋಡ್ತಾ ಇರ್ಬೇಕು ಅಂತ ಹೇಳಿ ಹೇಳಿದೀವಿ. ಮತ್ತೆ ಎಲ್ಲೆಲ್ಲಿ ಕಾಮಗಾರಿಗಳು ಬಹಳ ವರ್ಸ್ಟಾಗಿ ಆಗ್ತಕ್ಕಂಥದ್ದು ಕೂಡ ಎದ್ದು ಕಾಣಿಸ್ತಾ ಇದೆ. ಅದು ನಾನು ಹೆಚ್ಚು ಈಗ ಚರ್ಚೆ ಮಾಡಕ್ ಹೋಗೋದಿಲ್ಲ. ಅದೆಲ್ಲದೂ ಕೂಡ ಯಾರ್ಯಾರು ಅದಕ್ಕೆ ರೆಸ್ಪಾನ್ಸಿಬಿಲಿಟಿ ಇದ್ದಾರೆ ಅವರಿಗೆ ಅವ್ರ ಮೇಲೆ ಆಕ್ಷನ್ ತಗೊಂಡು ಯಾವ ರೀತಿ ಅದನ್ನ ಸರಿಪಡಿಸ್ತಕ್ಕಂಥದ್ದು ವ್ಯವಸ್ಥೆನ, ಯಾವುದೇ ತರದ ಕಾಮಗಾರಿ ಇಂಡಿವಿಜುವಲ್ ನಾನು ಹೇಳೋದಕ್ಕೆ ಹೋಗೋದಿಲ್ಲ, ಯಾವುದೇ ಆಗ್ಲಿ ನಾನು ಮಾಡ್ತೀನಿ ಅಂತ ಹೇಳಿ ವಿಶ್ವಾಸವನ್ನ ಇಟ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಬಹಳ ತಪ್ಪು ಮಾಡ್ಬಿಟ್ಟಿದ್ದಾರೆ ಹಿಂದಿನ ಸರ್ಕಾರದವರು. ಅದು ಯಡಿಯೂರಪ್ಪ ಅವರು ಮಾಡಿದ್ದಾರೆ, ಕುಮಾರಸ್ವಾಮಿ ಅವರು ಇರ್ಬೇಕಾದ್ರೂ ಕೂಡ ಕಾನೂನು ಬೇಕಾದಷ್ಟು ಮಾಡಿದ್ದಾರೆ. ಅದು ಏನಾಗಿದೆ, ಅದು ರೈತರು ಬುಡಕ್ಕೆ ಬಿದ್ದ್ಬಿಟ್ಟಿದೆ, ಅದು ತೊಂದರೆ ಆಗಿದೆ. ಅದು ನಾನಂತ ಅರಣ್ಯ ಸಚಿವರಿಗೆ ಅವ್ರು ನನಗೆ ಈಶ್ವರ್ ಖಂಡ್ರೆ ಅವರು, ಬಟ್ ಬಹಳ ಸಂತೋಷ ಏನು ಅಂದ್ರೆ ಅವರು ಮುಂಚೆ ಎಲ್ಲ ಪಾಪ ಈ ಕಡೆ ಭಾಗದವ್ರು ಅಷ್ಟೊಂದು ಇಷ್ಟಪಡ್ತಿರ್ಲಿಲ್ಲ ಅವ್ರನ್ನ, ಯಾಕೆಂದ್ರೆ ಅವರ ಹೇಳಿಕೆಗಳನ್ನ ಅಂತ. ಬಟ್ ಅವ್ರು ಇಲ್ಲಿ ಬಂದು ಅರ್ಥ ಮಾಡ್ಕೊಂಡು ಈಗಾಗ್ಲೇ ನೋಡಿ ಮಾಡಿದ್ದಾರೆ. ಅದ್ರೊಳಗೆ ದೇವದಾಸ್ ಕಾಮತ್ ಅಂತ ಹೇಳಿ ನಮ್ಮ ಭಾಗದಲ್ಲಿ ಗೊತ್ತಿರೋರು, ಕರಾ ಕರಾವಳಿ ಭಾಗದವರು, ಅಲ್ಲಿ ಸುಪ್ರೀಂ ಕೋರ್ಟು, ಆಮೇಲೆ ನನಗೂ ಕೂಡ ಪರಿಚಯ ಇರೋದ್ರಿಂದ ಅವ್ರ ಮೂರಲ್ಲಿ ಯಾರಾದ್ರೂ ಆಯ್ತು, ಯಾಕೆಂದ್ರೆ ಒಳ್ಳೆ ಸೀನಿಯರ್ ಲಾಯರ್ ಇಡ್ಬೇಕು ಅಂತ ಹೇಳಿ ನಾವು ಕೇಳ್ಕೊಂಡಿದ್ವಿ. ಅದನ್ನು ಕೂಡ ಈಗ ಮಾಡಿದ್ದಾರೆ. ಶರಾವತಿ ಸಂತ್ರಸ್ತರ ಜೊತೆಗೆ ಬೇರೆ ಬೇರೆಯವರು ಕೂಡ ಆ ತುಂಗಭದ್ರಾ, ಚಕ್ರ, ಇನ್ ಯಾವ್ದಾದಿದೆ ವರಾಹಿ ಎಲ್ಲದೂ ಕೂಡ ಅವರಿಗೆ ಸಹಕಾರ ಆಗ್ತಕ್ಕಂಥ ವ್ಯವಸ್ಥೆಯನ್ನ ನಾವು ಮಾತು, ಯಾಕೆಂದ್ರೆ ನಾವು ಮಾತು ಕೊಟ್ಟಿದ್ವಿ ಅವತ್ತು.
ತುಂಗಭದ್ರಾ, ಚಕ್ರ ಸಾಬೆಕ್ರು
ಆಮೇಲೆ ಬಹಳ ಸಂತೋಷ ಏನು ಅಂದ್ರೆ ಅಸೆಂಬ್ಲಿಯಲ್ಲಿ ಅಷ್ಟು ಗಲಾಟೆ ಇದ್ರು ಕೂಡ, ಯಾಕೆಂದ್ರೆ ಎಲ್ಲ ನಡೀತಾ ಇತ್ತು ಗಲಾಟೆ, ನಾನು ಅದನ್ನ ಹೆಚ್ಚು ಚರ್ಚೆ ಮಾಡಕ್ ಹೋಗೋದಿಲ್ಲ. ಆ ಈಶ್ವರ್ ಖಾಂಡ್ರೆ ಅವರು ಬಂದು ಒಂದು ರೆಸೊಲ್ಯೂಷನ್ ನ ಓದಿಸಿ ಆ ಬಿಲ್ನು ಕೂಡ ರೆಸೊಲ್ಯೂಷನ್ ನ ಪಾಸ್ ಮಾಡಿದ್ರು. ನಮ್ಮ ಕಡೆಯಿಂದ ರಾಜ್ಯ ಸರ್ಕಾರದಲ್ಲಿ ಏನೇನು ಕೆಲಸಗಳಿದಾವೆ ನಾವು ಮಾಡ್ತೀವಿ. ಕೆಲವು ವಿಚಾರಗಳನ್ನ, ಯಾಕೆಂದ್ರೆ ಇಪ್ಪತ್ತೈದು ಎಪ್ಪತ್ತೈದು ವರ್ಷದಿಂದ ಇಪ್ಪತ್ತೈದು ವರ್ಷ ಮಾಡೋದು ಮತ್ತೆ ಬೇರೆ ಬೇರೆ ಕಾನೂನುಗಳು ಏನೇನಿದಾವೆ ಸೆಂಟ್ರಲ್ ಗವರ್ಮೆಂಟ್ ಅವರು ನೀವು ಮಾಡಬೇಕು ಅಂತ ಹೇಳಿ ಒಂದು ರೆಸೊಲ್ಯೂಷನ್ ಮಾಡಿ ಕಳಿಸಿದ್ವಿ. ಅದಕ್ಕೆ ನಾನು ಮಾಧ್ಯಮದ ಮೂಲಕ ಎಲ್ಲ ಬರೀ ಶಿವಮೊಗ್ಗ ಅಲ್ಲ ಇದು. ಯಾಕಂದ್ರೆ ಶಿವಮೊಗ್ಗದಲ್ಲಿ ಇರ್ತಕ್ಕಂಥ ಸಮಸ್ಯೆ ಏನಾದ್ರು ಪರಿಹರಿಸ್ಬಿಟ್ರೆ ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಅರಣ್ಯ ಸಮಸ್ಯೆ ಮತ್ತೆ ರೆವಿನ್ಯೂ ಸಮಸ್ಯೆ ಪರ್ಮನೆಂಟ್ ಆಗಿ ಸಾಲ್ವ್ ಆಗ್ಬಿಡುತ್ತೆ. ಅಂತ ವಿಚಾರಗಳನ್ನ ಮಾನ್ಯ ಈಶ್ವರ್ ಖಾಂಡ್ರೆ ಅವರು, ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮತ್ತೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಮಾಡಿರೋದಕ್ಕೆ, ಯಾಕೆ ನಮ್ಮ ಹೋರಾಟಕ್ಕೆ ಅರ್ಥ ಬರಬೇಕು. ಅರ್ಥ ಬರಬೇಕು ಅಂದ್ರೆ ಸರ್ಕಾರ ಸ್ಪಂದಿಸಬೇಕು. ಪಕ್ಷದವರು ಅವ್ರ ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಾರೆ. ಅವ್ರ ಬಾವಿಗೆ ಬಂದು ನೀರಿಲ್ದೇ ಇರೋ ಬಾವಿಗೆ ಬಂದು ಬೀಳೋದು ಉಪಯೋಗ ಆಗೋದಿಲ್ಲ ಅವರು. ಹಂಗಂದ ತಕ್ಷಣ ನೀರಿರೋ ಬಾವಿಗೆ ಬೀಳ್ರಿ ಅಂತ ನಾ ಹೇಳ್ತಾ ಇಲ್ಲ, ಅದು waste. You should fight, you should fight. ಈ ಪಾದಯಾತ್ರೆ ಅಂತೇಳಿ ಏನೋ ಮಾಡ್ತಾರೆ, ಎಂತಕ್ ಮಾಡ್ತಾರೆ ಅಂತ ಪಾದಯಾತ್ರೆ? ಹಗರಣಗಳು ಅವ್ರದ್ದೇ ತಗೊಂಡ್ರೆ ಈಗ ಮೋಸ್ಟ್ಲಿ ಈ ಪಾದಯಾತ್ರೆನ ಅವ್ರ ವಿರುದ್ಧವಾಗೇ ಮಾಡ್ತಾ ಇದಾರೆ ಅಂತೇಳಿ ನನ್ನ ಭಾವನೆ. ಯತ್ನಾಳ್ ಅವ್ರಿಗೆ ಉತ್ತರ ಕೊಡ್ಬೇಕು, ಅರವಿಂದ್ ಲಿಂಬಾವಳಿಗೆ ಉತ್ತರ ಕೊಡ್ಬೇಕು, ಇನ್ನು ಎಷ್ಟೆಷ್ಟು ಜನರು ಹೊರಗೆ ಮಾತಾಡ್ತಾರೋ. ಅದಕ್ಕೆ ಇನ್ನೊಂದ್ ದಿವಸ ಅದ್ರ ಬಗ್ಗೆ ನಾನು ಮತ್ತೆ ಇನ್ನೊಂದು ಮೂರ್ ನಾಲ್ಕು ದಿವಸ ಆಗ್ಲಿ, ಇನ್ನು ತುಂಬಾ ಇದಾವೆ ಅದ್ರದ್ದೆಲ್ಲದು. ಶಿವಮೊಗ್ಗದಲ್ಲೂ ಇದಾವೆ ಸುಮಾರಷ್ಟು, ಅದನ್ನೆಲ್ಲ ಇನ್ ಕೆದಕಕ್ಕೆ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಸರ್ಕಾರದ ಹಣ ಯಾರೇ ಪೋಲ್ ಮಾಡಿದ್ರು ಕೂಡ, ಅದು ತಪ್ಪುಗಳಾದ್ರೂ ಕೂಡ ನಾವು ಯಾವತ್ತೂ ಕೂಡ ನಾವು ಸುಮ್ಮನೆ ಕೂರೋದಕ್ಕಾಗೋದಿಲ್ಲ ಅಂತಕ್ಕಂಥದ್ದು. ಸುಮ್ಮನೆ ಮಾನ್ಯ ಉಪಮುಖ್ಯಮಂತ್ರಿಗಳು, ಯಾಕೆಂದ್ರೆ ಕೆ ಎನ್ ಎನ್ ಅಲ್ಲಿ ಸ್ವಲ್ಪ ಈ ಸಮುದಾಯ ಭವನ, ದೇವಸ್ಥಾನ ಅದಕ್ಕೆಲ್ಲ ದುಡ್ಡು ಕೊಡೋರು. ಈಗ ಅದನ್ನ ಕಮ್ಮಿ ಮಾಡಿ ಈ ಸತಿ ಫ್ಲಡ್ ಅಲ್ಲಿ ಡ್ಯಾಮೇಜ್ ಆಗಿರೋದ್ರಿಂದ, ನೀರಾವರಿ ನಿಗಮ ಇರೋದ್ರಿಂದ ಹೆಚ್ಚು ಒತ್ತನ್ನ ಕೆರೆಗಳಿರ್ಬೋದು, ಕೆರೆಗಳಿಂದ ಯಾವ್ದೋ ಒಂದು ತಡೆಗೋಡೆ, ನಮ್ಮ ನಮ್ಮ ಸೊರಬನು ಕೂಡ ಮೊನ್ನೆ ಎಲ್ಲ ನೀವೆಲ್ಲ ಬಂದಿದ್ರಿ ಕೆಲವು ಕಡೆಗೆಲ್ಲ. ಈಗ ನೆಕ್ಸ್ಟ್ ಮೋಸ್ಟ್ಲಿ ಇದೇ ತರ ಮುಂದಿನ ವರ್ಷ ಬಂದ್ರೆ ಒಂದು ಬ್ರಿಡ್ಜ್ ಹಿಂಗ್ ಉಲ್ಟಾ ಬೀಳುತ್ತೆ ಈಗ, ಅದನ್ನೇನಾದ್ರು ರಿಸ್ಟೋರ್ ಮಾಡ್ಲಿಲ್ಲ ಅಂದ್ರೆ. ಅಂತ ವಿಚಾರಗಳನ್ನ ನಾವೆಲ್ಲ ಇವಾಗ ತಗೊಂಡು ಅಧಿಕಾರಿಗಳಿಗೂ ಹೇಳಿದ್ದೀನಿ, ಎಲ್ಲ ರಿಸ್ಟೋರ್ ಮಾಡೋದಕ್ಕೆ, ರಿಪೇರ್ ಮಾಡೋದಕ್ಕೆ, ಇಲ್ಲ ಪರ್ಯಾಯವಾಗಿ ಏನಾದ್ರು ಮಾಡೋದಕ್ಕೆ, ಮತ್ತೆ ನೀವ್ ಹೇಳ್ದಂಗೆ ಕೆರೆಗಳು ಕೆಲವು ಬಂಡೆಲ್ಲ ಹೊಡೆದಿರೋದನ್ನ ರಿಪೇರ್ ತಗೊಳ್ಳೋದಕ್ಕೆ ಆ ಇದಕ್ಕೆ ಡಿ ಸಿ ಅವರ ಅಧ್ಯಕ್ಷತೆಯಲ್ಲಿ ಆಗ್ಲೇ ಅವ್ರು ಮೀಟಿಂಗ್ ಮಾಡ್ತಾ ಇದ್ದಾರೆ, ಕಂಟಿನ್ಯೂ ಮಾಡ್ತಾರೆ. ಯಾವ್ದಾದ್ರು ಬರುತ್ತೆ ಪ್ರಯಾರಿಟಿ.
ಸಾಲ ಬಾಧೆಯಿಂದ ರೈತರ ಆತ್ಮಹತ್ಯೆ.
ಯಾರು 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 ತೀರ್ಕೊಂಡು ಹೋಗಿದ್ದಾರೆ?
ಅವ್ರ ಸಾಲ ಬಾಧೆಯಿಂದ ರಿಪೋರ್ಟ್ಗಳನ್ನ
ಯಾರು ಯಾರು ನಿಮಗೆ ಮಾಹಿತಿ, ಯಾರು ತೀರ್ಕೊಂಡು ಹೋಗಿದ್ದಾರೆ?
ಸರ್ ಅದು
ಸರ್, ಈಗ ಜಿಲ್ಲೆಯಲ್ಲಿ ಎಷ್ಟು ಸಲ ಆಗಿದೆ ಕೇಳಿ ಸರ್.
ಅಲ್ಲ ಸರ್, ಅದನ್ನ ಮಾಹಿತಿ ನಾವು ಕೊಡ್ತೀವಿ ಅಂತ ಎಕ್ಸಾಕ್ಟ್ ಇವತ್ತಿನ ನಂಬರ್ಸ್ ಕೊಡ್ತೀವಿ. ಬಟ್ ಇಬ್ಬರು ಎ ಸಿಗಳಿಗೆ ಸರ್ ಡೈರೆಕ್ಷನ್ ಕೊಟ್ಟಿದ್ದೀವಿ, ಯಾವುದೇ ರೀತಿ ಇಮಿಡಿಯೇಟ್ಲಿ ಮೀಟಿಂಗ್ ಮಾಡ್ಬಿಟ್ಟು ಫಾಸ್ಟ್ ಆಗಿ ಅದನ್ನ ಮೂವ್ ಮಾಡಿ ಅಂತೇಳಿ.
ಸಿ, ಮೊನ್ನೆನೂ ಅಷ್ಟೇ ಯಾರ್ದೋ ತಲೆ ಮೇಲೆ ಪಾಪ
ಯಾರಿಗೆ ಎಲ್ಲಿ
ಅಲ್ಲ, ಅದಕ್ಕೆ ಸರ್ ನೆರೆ
ಮರ ಅಲ್ಲ no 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 I am giving I am giving you example.
ಅದು ಆಕಸ್ಮಿಕ ಮರಣ sir.
ಆ ತರ ಇದ್ದಾಗ ಟಕ್ ಅಂತ ಹೇಳಿ ಮುಗಿಸ್ತಾ ಇದ್ದಾರೆ. ಸಾಲ ಬಾಧೆ ಮೇಲೆ ಅದು ಪ್ರೂವ್ ಆದ ಮೇಲೆ ಸರ್ಕಾರದಲ್ಲಿ ಕಾನೂನುಬದ್ಧವಾಗಿ ಅವ್ರಿಗೆ ಪರಿಹಾರ ಕೊಡ್ಬೇಕಂದ್ರೆ ಕೊಟ್ಟೆ ಕೊಡ್ತಾರೆ. ಅದನ್ನ ಪ್ರೂವ್ ಮಾಡಬೇಕು, ಅದನ್ನ ಅಲ್ಲ
ಮೂರು ಮೂರು ತಿಂಗಳು, ನಾಲ್ಕು
ಸರ್, ಕೆಲವೊಂದು F S L report late ಆಗುತ್ತೆ ಸರ್. ಈ ವಿಷ ಕೊಡೋದ್ ಕೇಸಲ್ಲಿ F S L report late ಆಗುತ್ತೆ ಸರ್, ಆವಾಗ ಸ್ವಲ್ಪ ಡಿಲೇ ಆಗುತ್ತೆ.
ಆರಾರು ತಿಂಗಳಾದ್ರೂ ಆಗ್ತಾ ಇಲ್ಲ.
ಸಿ ಇವೆಲ್ಲ ಏನ್ ಗೊತ್ತಾ, ಈ ಸಾವು ಮೇಲೆ ಪ್ರಶ್ನೆ ಬಂದಾಗ ಈ ತರ ಉದ್ಭವ ಆಗುತ್ತೆ. ಕೊಡಬಾರ್ದು ಅಂತ ಏನಲ್ಲ, ಅವ್ರ್ ಪಾಪ ಕಷ್ಟದಲ್ಲಿ ನಿಜವಾಗ್ಲೂ ಆ ತರ ತೊಂದರೆಯಲ್ಲಿ ತೀರ್ಕೊಂಡು ಹೋಗಿದ್ದಾರೆ ಅಂದ್ರೆ it is our duty that we have to do it. But ಅದೇನು ಅಂತ ಹೇಳಿ ಕಾನೂನುಬದ್ಧವಾಗಿ ಇವ್ರಿಗೆ ರೆಕಾರ್ಡ್ ರೆಕಾರ್ಡ್ ಬರೋರು. ಬಟ್ ಈಗ ಎ ಸಿ ಅವ್ರಿಗೆ ಹೇಳಿರೋದ್ರೆ ಬೇಕಾದ್ರೆ ಸ್ವಲ್ಪ ನೋಡೋಣ, ಇಂಡಿವಿಜುವಲ್ ಕೇಸಲ್ಲಿ ಯಾಕೆ ಹಿಂಗ್ ತೊಂದರೆ ಆಗ್ತಾ ಇದೆ ನೋಡಿ ಅಂತ ಕೇಳೋಣ. ಅದನ್ನ ಬರಲ್ಲ, ಅಧಿಕಾರಿ ವರ್ಗದವರೇ ಮಾಡ್ಬೋದು.
ಯಾವ್ದು.